ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಣ್ಣ ಕಥೆನ ಹೇಳ್ತಾ ಇದ್ದೀನಿ. The lighter you travel, the farther you go. A story about letting go and becoming free. ನೀವು ಹಗುರವಾಗಿ ಪ್ರಯಾಣಿಸಿದ್ರೆ ಹೆಚ್ಚು ದೂರ ಹೋಗ್ತೀರಾ. ಬಿಡುವ ಕಲೆಯ ಒಂದು ಕಥೆ ಇದು. ಒಮ್ಮೆ ಒಬ್ಬ ಪ್ರಯಾಣಿಕನಿರ್ತಾನೆ. ಅವನು ಪರ್ವತಗಳ ದೀರ್ಘ ಪ್ರಯಾಣಕ್ಕೆ ಹೊರಡ್ತಾನೆ. ಅವನ ಬ್ಯಾಗ್ನಲ್ಲಿ ಅನೇಕ ವಸ್ತುಗಳಿರ್ತವೆ. ಬಟ್ಟೆಗಳು, ಉಪಕರಣಗಳು, ನೆನಪುಗಳು, ಹಳೆಯ ಪತ್ರಗಳು, ಹೀಗೆ ಅವನಿಗೆ ಅವುಗಳೆಲ್ಲ ತುಂಬಾ ಅವಶ್ಯಕ ಅಂತ ಅನ್ಸ್ತಾ ಇತ್ತು. ಮೊದ್ಲಿಗೆ ಅವನು ಬೇಗ ಬೇಗನೆ ನಡ್ತಿ ನಡೀತಿದ್ದ. ಆದ್ರೆ ದಿನಗಳು ಕಳೀತಿದ್ದಂತೆ ಅವನ ಹೆಜ್ಜೆಗಳು ನಿಧಾನವಾಗ್ತಾ ಹೋಗ್ತವೆ. ಬ್ಯಾಗು ಭಾರ ಆಗ್ತಾ ಹೋಗತ್ತೆ, ದಾರಿ ಕಷ್ಟವಾಗ್ತಾ ಹೋಗತ್ತೆ. ಅವನ್ ಮನ್ಸಲ್ಲಿ ಒಂದು ಪ್ರಶ್ನೆ ಬರತ್ತೆ ಅವಾಗ, ನಾನು ಇಷ್ಟು ಆಯಾಸಗೊಂಡಿದ್ದು ಯಾಕೆ ಅಂತ. ಒಂದು ದಿನ ಮರದ ಕೆಳಗೆ ಕುಳಿತಿದ್ದ ಒಬ್ಬ ವೃದ್ಧ ಸನ್ಯಾಸಿ ಅವನನ್ನ ನೋಡಿ ನಗ್ತಾ ಹೀಗ್ ಹೇಳ್ತಾನೆ, ಈ ದಾರಿ ಕಷ್ಟಕರವಾಗಿಲ್ಲ ಸ್ನೇಹಿತ, ಕಷ್ಟಕರವಾಗಿರೋದು ನೀನು ಹೊತ್ಕೊಂಡಿರೋ ಭಾರ ಅಂತ. ಪ್ರಯಾಣಿಕ ನಿಂತ್ಕೋತಾನೆ. ಅವನು ತನ್ನ ಬ್ಯಾಗನ್ನ ತೆಗೆದು ಒಂದೊಂದಾಗಿ ಅನವಶ್ಯಕವಾದ ವಸ್ತುಗಳನ್ನ ಕೆಳಗಿಡ್ತಾ ಹೋಗ್ತಾನೆ. ಪ್ರತಿ ವಸ್ತುವನ್ನ ಬಿಟ್ಟಾಗ್ಲೂನು ಅವನು ಸ್ವಲ್ಪ ಸ್ವಲ್ಪನೇ ಹಗುರಾಗ್ತಿದ್ದ. ಮತ್ತು ತುಂಬಾ ದಿನಗಳ ನಂತರ ಅವನು ಮೊದಲ ಬಾರಿಗೆ ಆ ಪ್ರಯಾಣದ ಸೌಂದರ್ಯನ ನಿಜವಾಗಿ ಅನುಭವಿಸ್ದ. ಈ ಪ್ರಯಾಣಿಕನು ನಾವೆಲ್ರು. ನಾವು ಸಹ ಹೀಗೆ ನೆನಪುಗಳು, ನೋವುಗಳು, ಭಯಗಳು, ನಿರೀಕ್ಷೆಗಳು ಇವೆಲ್ಲವನ್ನು ಹೊತ್ಕೊಂಡು ಬದುಕ್ತೀವಿ. ಅವು ನಮ್ಗೆ ತುಂಬಾ ಅಗತ್ಯ ಅಂತ ಹೇಳಿ ಭಾವಿಸ್ತೀವಿ. ಆದ್ರೆ ಸತ್ಯ ಏನಂದ್ರೆ ಅವು ನಮ್ಮ ಹೆಜ್ಜೆಗಳನ್ನ ನಿಧಾನಗೊಳಿಸತ್ತೆ. ಹೀಗಾಗಿ ಯಾವಾಗ್ಲೂ ನೆನಪಲ್ಲಿಡಿ, ನೀವು ಹಗುರವಾಗಿ ಪ್ರಯಾಣಿಸಿದ್ರೆ ಹೆಚ್ಚು ದೂರ ಹೋಗ್ತೀರಾ. ನಿಮಗೆ ಮುಂದೆ ಸಾಗಲು ಸಹಾಯ ಮಾಡುವ ವಸ್ತುಗಳನ್ನಷ್ಟೇ ಹೊತ್ಕೊಳ್ಳಿ. ಶಾಂತಿ, ಭರವಸೆ, ನಂಬಿಕೆ. ಬಾಕಿ ಎಲ್ಲವೂ ಕೇವಲ ಭಾರವಾದ ವಸ್ತುಗಳು. ಜೀವನದ ದಾರಿಲಿ ನಿಜವಾದ ಬೆಳಕು ಹೆಚ್ಚು ಸೇರಿಸ್ಕೊಳ್ಳೋದ್ರಲ್ಲಿ ಅಲ್ಲ, ಆದ್ರೆ ಬಿಡೋದ್ರಲ್ಲಿ ಇದೆ. ನೀವು ಪ್ರತಿಯೊಂದು ಭಾರವನ್ನು ಬಿಟ್ಟಾಗ್ಲೂ ಸ್ವಲ್ಪ ಸ್ವಲ್ಪವೇ ಮುಕ್ತರಾಗ್ತಾ ಹೋಗ್ತೀರಾ. ನಿಮ್ಮೊಳಗಿನ ಬೆಳಕಿನತ್ತ ಮತ್ತೊಂದು ಹೆಜ್ಜೆಗೆ ಹತ್ತಿರವಾಗ್ತೀರಾ. ನೀವು ಹಗುರವಾಗಿ ಪ್ರಯಾಣಿಸಿದ್ರೆ ಹೆಚ್ಚು ದೂರ ಹೋಗ್ತೀರಾ. ನಿಮಗೆ ಸಹಾಯ ಮಾಡದ ವಸ್ತುಗಳನ್ನ ಬಿಟ್ಟು ಮುಂದೆ ನಿಧಾನಕ್ಕೆ ಹಗುರವಾಗಿ ಪ್ರಯಾಣಿಸಿ, ನಿಮ್ಮ ಗುರಿಯನ್ನ ಮುಟ್ತೀರ.
ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.